ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾವು ಇಂಗ್ಲಿಷ್ ಪಾಠ ANIMALS AND BIRDS ಇದರ ಬಗ್ಗೆ ತಿಳಿಯೋಣ. ANIMALS AND BIRDS ಅಂದರೆ ಪ್ರಾಣಿ ಹಾಗೂ ಪಕ್ಷಿಗಳು. ಪಾಲಕರೇ, ನಿಮಗೆಲ್ಲ ತಿಳಿದಿರೋ ಹಾಗೆ ಮಕ್ಕಳು ಚಿಕ್ಕವರಾಗಿರೋದ್ರಿಂದ ದಯವಿಟ್ಟು ವಿಡಿಯೋವನ್ನು ಆನ್ ಮಾಡಿ ಮಕ್ಕಳ ಕೈಯಲ್ಲಿ ಕೊಟ್ಟು ಪಕ್ಕದಲ್ಲಿ ಕೂತ್ಕೊಂಡು ಮಕ್ಕಳಿಗೆ ಕಲಿಯಲು ಸಹಾಯ ಮಾಡಿ, ಇಂಗ್ಲೀಷ್ ಹಾಗೂ ಕನ್ನಡದಲ್ಲಿ, ಮತ್ತು ಅದನ್ನು ರಿಪೀಟ್ ಮಾಡಲು ಪ್ರಯತ್ನಿಸಲಿ. ಮಕ್ಕಳೇ, ಲಿಸ್ನಿಂಗ್ ಆ್ಯಂಡ್ ಸ್ಪೀಕಿಂಗ್ ಈ ಪಠ್ಯಪುಸ್ತಕದಲ್ಲಿ ನೀವು ಈ ಪಾಠವನ್ನು ನೋಡಿರ್ಬೋದು. ಪಠ್ಯಪುಸ್ತಕದಲ್ಲಿ ಇದೆಯಲ್ಲ ಈ ಪಾಠ. ಪಠ್ಯಪುಸ್ತಕದಲ್ಲಿ ನಾವು ಹಲವಾರು ಪ್ರಾಣಿಗಳನ್ನು ಕಾಣ್ಬೋದು, ಅದೇ ರೀತಿಯಾಗಿ ಪಕ್ಷಿಗಳನ್ನು ಕಾಣ್ಬೋದು. ಇವುಗಳ ಹೆಸರನ್ನು ಇಂಗ್ಲೀಷಲ್ಲಿ ಹಾಗೂ ಕನ್ನಡದಲ್ಲಿ ತಿಳಿಯುತ್ತಾ ಕಲಿಯೋಣ ಅಲ್ವಾ? ಮೊದಲಿಗೆ ಎಲ್ಲ ಪ್ರಾಣಿಗಳು ಹಾಗೂ ಪಕ್ಷಿಗಳ ಹೆಸರು ಕಲಿಯೋಣ, ನಂತರ ಈ ಚಟುವಟಿಕೆಗೆ ಮಾಡೋಣ. ಇಲ್ಲಿ ವಿಡಿಯೋದಲ್ಲಿ ಕಾಣ್ಬೋದು ಪ್ರಾಣಿಗಳ ಚಿತ್ರವನ್ನು. ಹೀಗೆ ಮೊದಲಿಗೆ ಪ್ರಾಣಿಗಳ ಪರಿಚಯ ಮಾಡಿಕೊಳ್ಳೋಣ. ಚಿತ್ರದಲ್ಲಿ ಕಾಣ್ತಾ ಇದ್ದೀರಾ, ಇಂಗ್ಲೀಷ್ ಹಾಗೂ ಕನ್ನಡದಲ್ಲಿ ತಿಳಿಯೋಣ. ಸಿಂಹ ಲಯನ್, ಆನೆ ಎಲಿಫೆಂಟ್, ಕರಡಿ ಬೇರ್, ಕ್ಯಾಂಗರು. ಇದು ನಮ್ಮ ದೇಶದಲ್ಲಿ ಸಿಗುವಂಥ ಪ್ರಾಣಿ ಅಲ್ಲ, ಆಸ್ಟ್ರೇಲಿಯಾದಲ್ಲಿ ಸಿಗುವಂತಹ ಪ್ರಾಣಿ ಇದು. ಇದಕ್ಕೆ ಕನ್ನಡ ಹಾಗೂ ಇಂಗ್ಲೀಷಲ್ಲಿ ಕ್ಯಾಂಗರು ಅಂತ ಕರಿತೀವಿ. ನಾಯಿ ಡಾಗ್, ಕನ್ನಡ ಹಾಗೂ ಇಂಗ್ಲೀಷಲ್ಲಿ ಚೀತಾ. ಇದು ಡಾಂಕಿ ಕತ್ತೆ. ರೈನೋಸಾರ್, ಇಂಗ್ಲೀಷಲ್ಲಿನೂ ರೈನೋಸಾರ್ಸ್ ಅಂತ ಕರಿತೀವಿ. ಟೈಗರ್ ಹುಲಿ, ಮಂಕಿ ಕೋತಿ ಅಥವಾ ವಾನರ. ಇದು ಇಂಗ್ಲೀಷ್ ಹಾಗೂ ಕನ್ನಡದಲ್ಲಿ ಝೀಬ್ರಾ. ಡೀರ್ ಅಂದರೆ ಜಿಂಕೆ. ಇದು ಬೆಕ್ಕು ಕ್ಯಾಟ್, ಮೊಲ ರ್ಯಾಬಿಟ್, ಕುದುರೆ ಹಾರ್ಸ್, ಹಸು ಕೌ, ಒಂಟೆ ಕ್ಯಾಮೆಲ್, ತೋಳ ವುಲ್ಫ್, ಕುರಿ ಶೀಪ್. ಇಂಗ್ಲೀಷ್ ಹಾಗೂ ಕನ್ನಡದಲ್ಲಿ ನಾವು ಇದಕ್ಕೆ ಜಿರಾಫ್ ಅಂತ ಕರಿತೀವಿ. ನೋಡಿದ್ರಲ್ಲ ಮಕ್ಕಳ, ಇವು ಎಲ್ಲ ಪ್ರಾಣಿಗಳ ಹೆಸರು.
ಸೊ ಈಗ ಪಕ್ಷಿಗಳ ಪರಿಚಯ. ಇದು ಗಿಳಿ, ಪ್ಯಾರೆಟ್. ಹುಂಜ, ಕಾಕ್. ಟರ್ಕಿ, ತುರ್ಕಿ ಹುಂಜ. ನವಿಲು, ಪೀಕಾಕ್. ಹಂಸ, ಸ್ವಾನ್. ಇದು ಹಾಸ್ಟ್ರಿಚ್. ನಮ್ಮ ದೇಶದಲ್ಲಿ ಸಿಗೋದಿಲ್ಲ ಈ ಪಕ್ಷಿ, ಹಾಸ್ಟ್ರಿಚ್. ಮೈನಾ, ಗೊರವಂಕ. ಬಾತುಕೋಳಿ, ಡಕ್. ಸ್ಪ್ಯಾರೋ, ಗುಬ್ಬಿ. ಕ್ವೈಲ್, ಲಾವಕ್ಕಿ. ಕಾಗೆ, ಕ್ರೋ. ಗರುಡ, ಈಗಲ್. ಕಿಂಗ್ಫಿಶರ್, ಮೀನುಳ್ಳಿ. ಪಿಜನ್, ಪಾರಿವಾಳ. ವುಡ್ಪೆಕರ್, ಮರಕುಟುಕ. ಹೆನ್, ಕೋಳಿ. ಕ್ರೇನ್, ಕೊಕ್ಕರೆ. ಪೆಲಿಕನ್. ಸೊ ಕನ್ನಡ ಇಂಗ್ಲೀಷಲ್ಲಿ ಪೆಲಿಕನ್ ಅಂತಿದೆ. ಕುಕ್ಕು, ಕೋಗಿಲೆ. ಔಲ್, ಗೂಬೆ. ಸೊ ಈ ರೀತಿಯಾಗಿ ಪಕ್ಷಿಗಳ ಪರಿಚಯನ ಮಾಡಿಕೊಂಡ್ರಲ್ಲ. ಮೊದಲಿಗೆ ಪಠ್ಯದಲ್ಲಿರುವಂತಹ ಪ್ರಾಣಿಗಳ ಹೆಸರನ್ನು ಪರಿಚಯ ಮಾಡ್ಕೊಳ್ಳೋಣ. ಕೌ, ಹಸುಗೆ ನಾವು ಕೌ ಅಂತ ಕರಿತೀವಿ. ಕುದುರೆ, ಹಾರ್ಸ್. ಕುದುರೆ, ಹಾರ್ಸ್. ಹಂದಿ, ಪಿಗ್. ಹಂದಿ, ಪಿಗ್. ಶೀಪ್, ಕುರಿ. ಶೀಪ್, ಕುರಿ. ಇಲಿ, ರ್ಯಾಟ್. ಇಲಿ, ರ್ಯಾಟ್. ಬೆಕ್ಕು, ಕ್ಯಾಟ್. ಬೆಕ್ಕು, ಕ್ಯಾಟ್. ನಾಯಿ, ಡಾಗ್. ನಾಯಿ, ಡಾಗ್. ಸೊ ಈ ರೀತಿಯಾಗಿ ನಮ್ಮ ಪಠ್ಯ ಪುಸ್ತಕದಲ್ಲಿ ಇರುವಂಥ ಪ್ರಾಣಿಗಳ ಪರಿಚಯ ಆಯಿತಲ್ಲ. ಈಗ ಪಕ್ಷಿಗಳ ಪರಿಚಯ ಮಾಡ್ಕೊಳ್ಳೋಣ. ಕ್ರೋ, ಕಾಗೆ, ಕ್ರೋ. ಡಕ್, ಬಾತುಕೋಳಿ. ಡಕ್, ಬಾತುಕೋಳಿ. ಡಕ್ಲಿಂಗ್, ಬಾತುಕೋಳಿಗಳ ಮರಿಗಳು. ಡಕ್ಲಿಂಗ್, ಬಾತುಕೋಳಿಯ ಮರಿಗಳು. ಹೆನ್, ಹೆನ್, ಕೋಳಿ. ಹೆನ್, ಕೋಳಿ. ಕಾಕ್, ಹುಂಜ. ಕಾಕ್, ಹುಂಜ. ಪಿಜಿನ್, ಪಾರಿವಾಳ. ಪಿಜಿನ್, ಪಾರಿವಾಳ. ಚಿಕ್ಸ್, ಕೋಳಿ ಮರಿ. ಚಿಕ್ಸ್, ಕೋಳಿ ಮರಿ. ಸೊ ಇವು ನಮ್ಮ ಪಾಠದಲ್ಲಿ ಸಿಗುವಂತಹ ಪ್ರಾಣಿಗಳು ಹಾಗೂ ಪಕ್ಷಿಗಳು. ಸೊ ಪ್ರಾಣಿ ಮತ್ತು ಪಕ್ಷಿಗಳ ಹೆಸರು ಕನ್ನಡ ಹಾಗೂ ಇಂಗ್ಲೀಷಲ್ಲಿ ತಿಳ್ಕೊಂಡ್ರಲ್ಲ.
ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ ಮಕ್ಕಳೇ. Thank you.